ನಮಸ್ಕಾರ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ ಈ ರಾಶಿಗಳಲ್ಲಿ ಜನಿಸಿದವರಿಗೆ ಆಯಾ ರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು ಅನ್ನೋದನ್ನು ನಾವೀಗಾಗಲೇ ನೋಡಿದ್ದೀವಿ. ಹಾಗೆ ಯಾವುದನ್ನು ಧರಿಸಬಾರದು ಅನ್ನೋದನ್ನು ಕೂಡ ನಾವೀಗಾಗಲೇ ವಿಚಾರ ಮಾಡಿದ್ದೀವಿ. ಈಗ ತುಲಾರಾಶಿಯವರು ಯಾವ ಯಾವ ರತ್ನಗಳನ್ನು ಧರಿಸಬಹುದು, ಯಾವ ರತ್ನಗಳನ್ನು ಧರಿಸಬಾರದು ಅನ್ನೋದನ್ನು ನೋಡೋಣ. ತುಲಾ ರಾಶಿಗೆ ಶುಕ್ರ ಅಧಿಪತಿಯಾಗ್ತಾನೆ. ಹಾಗಾಗಿ ತುಲಾರಾಶಿಯವರು ವಜ್ರವನ್ನು ಧರಿಸಬೇಕು. ಶುಕ್ರವಾರದಂದು ವಜ್ರವನ್ನು ಧರಿಸಬೇಕು. ಮೊಟ್ಟ ಮೊದಲಿಗೆ ಧರಿಸುವಂಥವರು ಶುಕ್ರವಾರದಲ್ಲಿ ವಜ್ರವನ್ನು ಧರಿಸಬೇಕು. ಅಥವಾ ಶುಕ್ರವಾರ ಆಗದೇ ಇದ್ದ ಪಕ್ಷದಲ್ಲಿ ಬುಧವಾರ ಅಥವಾ ಶನಿವಾರ ವಜ್ರವನ್ನು ಧರಿಸಬಹುದು ತುಲಾರಾಶಿಯವರು. ಅಷ್ಟೇ ಅಲ್ಲದೆ ಇನ್ನೂ ಬೇರೆ ಬೇರೆ ರತ್ನಗಳನ್ನು ಧರಿಸಬೇಕು ಅಂತಾದರೆ ಶುಕ್ರನಿಗೆ ಬುಧ, ಶನಿ ಮತ್ತು ರಾಹುಗ್ರಹಗಳು ಮಿತ್ರರಾಗ್ತಾರೆ. ಹಾಗಾಗಿ ಬುಧನಿಗೆ ಹೇಳಿರುವಂತಹ ಪಚ್ಚೆಯನ್ನು, ಶನಿಗೆ ಹೇಳಿರುವಂತಹ ನೀಲವನ್ನು ಮತ್ತು ರಾಹುವಿಗೆ ಹೇಳಿರುವಂತಹ ಗೋಮೇಧಿಕವನ್ನು ಈ ತುಲಾ ರಾಶಿಯವರು ಧರಿಸಬಹುದು. ಅದರ ಆಭರಣಗಳನ್ನು ಕೂಡ ಧರಿಸಬಹುದು. ಅಷ್ಟೇ ಅಲ್ಲದೆ ಕುಜ ಮತ್ತು ಗುರು ಸಮನಾದ ಗ್ರಹಗಳಾಗ್ತಾರೆ ಶುಕ್ರನಿಗೆ. ಹಾಗಾಗಿ ಹವಳವನ್ನು ಮತ್ತು ಪುಷ್ಯರಾಗವನ್ನು ಕೂಡ ಧರಿಸಬಹುದು ತುಲಾ ರಾಶಿಯವರು. ಇನ್ನು ಯಾವುದನ್ನು ಧರಿಸಬಾರದು ಅಂತ ನೋಡೋದಾದರೆ ಶುಕ್ರನಿಗೆ ರವಿ, ಚಂದ್ರ ಮತ್ತು ಕೇತುಗ್ರಹಗಳು ಶತ್ರುಗಳಾಗ್ತಾರೆ. ಹಾಗಾಗಿ ರವಿಗೆ ಹೇಳಿರುವಂತಹ ಮಾಣಿಕ್ಯವನ್ನು, ಚಂದ್ರನಿಗೆ ಹೇಳಿರುವಂತಹ ಮುತ್ತನ್ನು, ಕೇತುಗ್ರಹಕ್ಕೆ ಹೇಳಿರುವಂತಹ ವೈಢೂರ್ಯವನ್ನು ಈ ತುಲಾ ರಾಶಿಯವರು ಧರಿಸಬಾರದು. ಮುಖ್ಯವಾಗಿ ವಜ್ರವನ್ನು ಧರಿಸಬೇಕು. ಹಾಗೆಯೇ ಪಚ್ಚೆ, ನೀಲ ಮತ್ತು ಗೋಮೇಧಿಕವನ್ನು ತುಲಾರಾಶಿಯವರು ಧರಿಸಬಹುದು. ಅದರಿಂದ ಉತ್ತಮ ಫಲವನ್ನು ಹೊಂದುತ್ತಾರೆ. ಹವಳ, ಪುಷ್ಯರಾಗಗಳನ್ನು ಕೂಡ ಧರಿಸಬಹುದು. ಆದರೆ ಮಾಣಿಕ್ಯ, ಮುತ್ತು ಮತ್ತು ವೈಢೂರ್ಯವನ್ನು ತುಲಾರಾಶಿಯವರು ಧರಿಸಬಾರದು. ನಮಸ್ಕಾರ.